ಸದ್ದಿಲ್ಲದೆ ಮತ್ತೊಂದು ದಾಖಲೆ ಬರೆದ bheema. ಬಾಲಿವುಡ್ ಪ್ರೇಕ್ಷಕರ ಎದುರು bheema ಮತ್ತೊಮ್ಮೆ ಅಬ್ಬರಿಸಲು ರೆಡಿ. ದಾಖಲೆ ಮಟ್ಟಕ್ಕೆ ಸೇಲಾಯಿತು ಭೀಮನ ಡಬ್ಬಿಂಗ್ ರೈಟ್ಸ್. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Karnataka Social Mediaದ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. bheema Duniya Vijay ನಿರ್ದೇಶಿಸಿ ನಟಿಸಿರುವ ಚಿತ್ರ bheema ಸ್ಯಾಂಡಲ್ವುಡ್ನಲ್ಲಿ ಬ್ಲಾಕ್ ಬಾಸ್ಟರ್ ಎನಿಸಿಕೊಂಡಿತ್ತು. ಕರ್ನಾಟಕ ಅಲ್ಲದೆ ದೇಶದ ಅನೇಕ ಮಹಾನಗರಗಳಲ್ಲಿ bheema ಚಿತ್ರ ಪ್ರದರ್ಶನ ಕಂಡಿತ್ತು. ಪ್ರೇಕ್ಷಕರು bheema ಚಿತ್ರವನ್ನು ಮತ್ತು ಚಿತ್ರದಲ್ಲಿರುವ ಮಾದಕ ಲೋಕದ ಬಗ್ಗೆ ಇರುವ ಸಂದೇಶವನ್ನು ಇಷ್ಟಪಟ್ಟಿದ್ರು. bheema ಚಿತ್ರದ ಮೂಲಕ duniya vijay ಅವರ ಕರಿಯರ್ಗೆ ಮತ್ತೊಂದು ಹೊಸ ತಿರುವು ಸಿಕ್ಕಿತ್ತು ಅಂದ್ರೂ ತಪ್ಪಾಗುವುದಿಲ್ಲ. ಸುಮಾರು 500 ಚಿತ್ರಮಂದಿರಗಳಲ್ಲಿ bheema ಚಿತ್ರ ಪ್ರದರ್ಶನಗೊಂಡಿತ್ತು. duniya vijay ಅವರ ಬರವಣಿಗೆ, ನಿರ್ದೇಶನ ಮತ್ತು ಆಕ್ಟಿಂಗ್ಗೆ ಕನ್ನಡಿಗರು ಫುಲ್ ಫಿದಾ ಆಗಿದ್ರು. ಇದೀಗ duniya vijay ನಿರ್ದೇಶಿಸಿರುವ bheema ಸದ್ದಿಲ್ಲದೆ ಮತ್ತೊಂದು ದಾಖಲೆ ಬರೆದಿದ್ದಾನೆ. ನೀವೆಲ್ಲರೂ pushpa 2 ಚಿತ್ರದ ಕಲೆಕ್ಷನ್ ನೋಡುವುದರಲ್ಲಿ ವ್ಯಸ್ತವಾಗಿದ್ರೆ ಸದ್ದಿಲ್ಲದೆ bheema ಬಾಲಿವುಡ್ ಪ್ರೇಕ್ಷಕರ ಎದುರು ಮತ್ತೊಮ್ಮೆ ಅಬ್ಬರಿಸೋಕೆ ರೆಡಿಯಾಗಿದ್ದಾನೆ. ಹೌದು, bheema ಚಿತ್ರದ ಹಿಂದಿ ಡಬ್ಬಿಂಗ್ ರೈಟ್ಸ್ ದಾಖಲೆ ಮಟ್ಟಕ್ಕೆ ಸೇಲ್ ಆಗಿದೆ ಎಂಬುವ ಮಾಹಿತಿ ಹೊರಬಂದಿದೆ. ವೀಕ್ಷಕರೇ, duniya vijay ಅವರಿಗೆ ಹಿಂದಿಯಲ್ಲಿ ಕೂಡ ಒಳ್ಳೆಯ ಮಾರ್ಕೆಟ್ ವ್ಯಾಲ್ಯೂ ಇದೆ. duniya vijay ನಟಿಸಿರುವ ಅನೇಕ ಸಿನಿಮಾಗಳು ಹಿಂದಿ ಭಾಷೆಯಲ್ಲಿ ಡಬ್ ಆಗಿ ಹಿಂದಿ ಆಡಿಯನ್ಸ್ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಪಡೆದುಕೊಂಡಿದ್ದು ಇದೆ. ಈ ಹಿಂದೆ ಹಿಂದಿಗೆ ಡಬ್ ಆಗಿರುವ duniya vijay ನಟನೆಯ ಚಿತ್ರಗಳು ಯೂಟ್ಯೂಬ್ನಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದುಕೊಂಡಿದೆ. ಇದರಿಂದ duniya vijay ಅವರ ಚಿತ್ರಗಳಿಗೆ ಹಿಂದಿ ಪ್ರೇಕ್ಷಕರಲ್ಲಿ ಭಾರೀ ಬೇಡಿಕೆ ಇದೆ ಎಂಬುದು ಸ್ಪಷ್ಟವಾಗುತ್ತದೆ. ಇದೀಗ bheema ಚಿತ್ರಕ್ಕೂ ಹಿಂದಿ ಪ್ರೇಕ್ಷಕರು ಕಾತುರದಿಂದ ಕಾಯುತ್ತಿದ್ದಾರೆ. ಹಿಂದಿ ಅಲ್ಲದೆ ತೆಲುಗಿನಲ್ಲೂ duniya vijay ಅವರಿಗೆ ಭಾರೀ ಬೇಡಿಕೆ ಇದೆ. 2022ರಲ್ಲಿ ರಿಲೀಸ್ ಆದ ನಂದಮೂರಿ ಬಾಲಕೃಷ್ಣ ಅವರ 107ನೇ ವೀರಸಿಂಹರೆಡ್ಡಿ ಚಿತ್ರದಲ್ಲಿ ಮುಖ್ಯ ಖಳನಾಯಕನ ಪಾತ್ರದಲ್ಲಿ ಅಬ್ಬರಿಸಿದ್ರು. ಈ ಚಿತ್ರದ ಮೂಲಕ duniya vijay ನಟನೆಗೆ ತೆಲುಗು ಆಡಿಯನ್ಸ್ ಫಿದಾ ಆಗಿದ್ರು. ಹಾಗಿದ್ರೆ bheema ಚಿತ್ರದ ಹಿಂದಿ ರೈಟ್ಸ್ ಎಷ್ಟಕ್ಕೆ ಸೇಲ್ ಆಯಿತು? bheema ಚಿತ್ರದ ಹಿಂದಿ ಡಬ್ಬಿಂಗ್ ರೈಟ್ಸ್ ಎಷ್ಟು ಮೊತ್ತಕ್ಕೆ ಸೇಲ್ ಆಗಿದೆ ಎಂಬ ಮಾಹಿತಿ ಇಲ್ಲಿದೆ. ಕರ್ನಾಟಕದ ಜೊತೆ ಇತರೆ ರಾಜ್ಯಗಳಲ್ಲಿ ಒಟ್ಟು 500ಕ್ಕೂ ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿತ್ತು bheema ಚಿತ್ರ. bheema ಲೋ ಬಜೆಟ್ನಲ್ಲಿ ಮಾಡಿರುವ ಸಿನಿಮಾವಾಗಿತ್ತು. ಕೇವಲ 8 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಮಾಡಿರುವ ಚಿತ್ರ ಒಟ್ಟು 23 ಕೋಟಿ ರು ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿತ್ತು. ಇದೀಗ ಹಿಂದಿ ಭಾಷೆಯ ಡಬ್ಬಿಂಗ್ ರೈಟ್ಸ್ ಮಾರಾಟವಾಗಿ ನಿರ್ಮಾಪಕರ ಮೊಗದಲ್ಲಿ ಸಂಭ್ರಮವನ್ನು ಕೂಡ ಹೆಚ್ಚಿಸಿದೆ bheema. 2.5 ಕೋಟಿಗೆ ಮಾರಾಟವಾಯಿತು ಹಿಂದಿ ಡಬ್ಬಿಂಗ್ ರೈಟ್ಸ್. ಹೌದು, ಭೀಮನ ಡಬ್ಬಿಂಗ್ ರೈಟ್ಸ್ ಬರೋಬ್ಬರಿ 2.5 ಕೋಟಿಗೆ ಮಾರಾಟವಾಗಿದೆ ಎಂಬುವ ಸುದ್ದಿಯೊಂದು ಹೊರಬಿದ್ದಿದೆ. Karnataka box office Twitter page ಕೂಡ ಈ ಸುದ್ದಿಯನ್ನು ಪುಷ್ಟೀಕರಿಸುತ್ತಿದೆ. ಈ ಪ್ರಕಾರ ನೋಡುವುದಾದ್ರೆ bheema ಚಿತ್ರದ ಹಿಂದಿ ಡಬ್ಬಿಂಗ್ ಹಕ್ಕು ಬರೋಬ್ಬರಿ 2.5 ಕೋಟಿಗೆ ಸೇಲ್ ಆಗಿದೆ. ಈ ಮೂಲಕ ನಿರ್ಮಾಪಕರ ಖಜಾನೆ ಮತ್ತಷ್ಟು ಭರ್ತಿಯಾಗಿದೆ.
ಇನ್ನು ಅಮೆಜಾನ್ ಕಂಪನಿಯು ಒಳ್ಳೆಯ ಮೊತ್ತವನ್ನೇ ನೀಡಿ bheema ಚಿತ್ರವನ್ನು ಖರೀದಿಸಿದ್ದಾರೆ. ಚರಣ್ ರಾಜ್ ಸಂಗೀತ ನಿರ್ದೇಶನದ ಹಾಡುಗಳಿಂದ ಕೂಡ ನಿರ್ಮಾಪಕರಿಗೆ ಚಿನ್ನದಂತಹ ಬೆಲೆ ಸಿಕ್ಕಿದೆ. ಈಗ ಹಿಂದಿ ಡಬ್ಬಿಂಗ್ ರೈಟ್ಸ್ 2.5 ಕೋಟಿಗೆ ಸೇಲಾಗಿದೆ ಎನ್ನುವ ಸುದ್ದಿ ಇದೆ. ಅಲ್ಲಿಗೆ ಹೇಗೆ ಕೂಡಿ ಕಳೆದ್ರೂ ಕೂಡ bheema ಚಿತ್ರದ ನಿರ್ಮಾಪಕರಾದ ಕೃಷ್ಣ ಸಾರ್ಥಕ್ ಮತ್ತು ಜಗದೀಶ್ ಅವರಿಗೆ ಹಾಕಿದ ಬಂಡವಾಳಕ್ಕಿಂತ ಅಧಿಕ ಮೊತ್ತದ ನಿವ್ವಳ ಲಾಭ ಕೈ ಸೇರಿದೆ. ಸ್ಯಾಟಲೈಟ್ ಹಕ್ಕು ಕೆಲವು ಕಾರಣಗಳಿಂದಾಗಿ ಇನ್ನೂ ಸಹ ಸೇಲ್ ಆಗಿಲ್ಲ ಎಂಬುವ ಸುದ್ದಿ ಕೇಳಿಬರ್ತಿದೆ. ಇನ್ನು bheema ಚಿತ್ರದ ಸ್ಯಾಟಲೈಟ್ ರೈಟ್ ಸಹ ಕೋಟಿ ಕೋಟಿ ಮೊತ್ತಕ್ಕೆ ಮಾರಾಟವಾಗುವ ಎಲ್ಲ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಆಪತ್ ಬಜಾರಿನೊಳಗ bheema ಪಾಪ ಹೆಚ್ಚಾವೋ bheema.